Nodiswaminaviroduheege.
Hello ಸ್ನೇಹಿತರೆ, welcome back to our Kannada YouTube channel ನೋಡಿ ಸ್ವಾಮಿ ನಾವಿರೋದು ಹೀಗೆ. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಬಂದಿರೋದು ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಕಾವೇರಿ ನದಿ ದಂಡೆ ಮೇಲಿರುವಂಥ ಸಪ್ತಸ್ವರ ಧ್ಯಾನ ಮಂದಿರ, ಅಂದರೆ ಸಂಗೀತ ಗ್ರಾಮ ಅಂತಲೇ ಕರ್ನಾಟಕದಲ್ಲಿ ಫೇಮಸ್ ಆಗಿರುವಂತಹ ಸಂಗೀತ ಗ್ರಾಮ ರುದ್ರಪಟ್ಟಣಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಈ ಗ್ರಾಮವನ್ನು ವೇದ ಬ್ರಹ್ಮ ಹಾಗೂ ನಾದ ಬ್ರಹ್ಮಗಳ ಸಂಗಮ ಅಂತ ಹೇಳಿ ಕರೆಯಲಾಗುತ್ತೆ. ಅಂದರೆ ಈಗ ಪ್ರಸ್ತುತ ಕರ್ನಾಟಕ ಸಂಗೀತ ಅಧ್ಯಯನ ಮಾಡ್ತಾ ಇರುವಂಥ ಸಾಧಕರೇನಿದ್ದಾರೆ ಅವರು ಶೇಕಡ ಅರವತ್ತರಷ್ಟು ಪ್ರತಿಶತ ಈ ದೇವಸ್ಥಾನದವರು ಅಂತ ಹೇಳಲಾಗುತ್ತೆ. ಈ ದೇವಾಲಯದ ಮತ್ತೊಂದು ವಿಶೇಷತೆ ಅಂದರೆ ನೀವೀಗ ನೋಡ್ತಾ ಇದ್ದೀರಲ್ವಾ, ಒಂದು ತಂಬೂರಿಯ ಅಂದರೆ ವೀಣೆಯ ಆಕಾರದಲ್ಲಿ, ತಂಬೂರಿ ಅಥವಾ ವೀಣೆಯ ಆಕಾರದಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿದೆ. ಸಂಪೂರ್ಣವಾಗಿ ಸಪ್ತಸ್ವರಗಳಿಗೆ ಮೀಸಲಿಡುವ ಮೀಸಲಾಗಿರುವಂಥ ದೇವಾಲಯ. ಈ ಗ್ರಾಮದಲ್ಲಿ ಸಾಕಷ್ಟು ಜನ ಸಂಗೀತ ವಿದ್ವಾಂಸರನ್ನು ಕೊಡುಗೆಯಾಗಿ ನೀಡಿರುವಂಥ ಹೆಗ್ಗಳಿಕೆ ಈ ಗ್ರಾಮಕ್ಕೆ ಸೇರಿದ್ದು. ಮೂಲತಃ ತಮಿಳುನಾಡಿನಿಂದ ಬಂದಂಥವರು ಈ ಕಾವೇರಿ ನದಿಯ ದಡೆಯಲ್ಲಿ ಬೆಟ್ಟದಪುರ ಮತ್ತು ಇಲ್ಲಿ ನೆಲೆ ನಿಲ್ತಾರೆ. ಅದರಲ್ಲಿ ಇಲ್ಲಿ ಇರುವಂಥವರು ಸಂಗೀತವನ್ನು ಅಭ್ಯಾಸ ಮಾಡಿ ಮೂಲತಃ ಸಂಗೀತವನ್ನೇ ಉಸಿರಾಗಿಸ್ಕೊಂಡು ಸ ಕರ್ನಾಟಕ ಸಂಗೀತದಲ್ಲಿ ಸಾಧನೆ ಮಾಡಿರುವಂಥ ಮಹಾನ್ ವ್ಯಕ್ತಿಗಳ ಊರಿದು. ಇಲ್ಲಿ ಒಂದು ಸಂಗೀತಕ್ಕೆ ಮೀಸಲಿಡುವಂತಹ ದೇವಸ್ಥಾನ. ನಾನು ನೋಡಿದಂಗೆ ಸಂಗೀತದ ಸಾಧನೆಗೈದವರಿಗೆ ದೇವಾಲಯ ಮಾಡಿದ್ದಾರೆ. ಇದ್ರ ಮುಂಭಾಗದಲ್ಲಿ ನೋಡಿ, ಇಲ್ಲಿ ದ್ವಾದಶ ಸ್ವರ ಸ್ತಂಭ ಮಂಟಪ ಅಂತ ಹೇಳಿ ಮಾಡಿದ್ದಾರೆ. ಅದನ್ನು ನಾನು ನಮ್ಮನ್ನು ತೋರಿಸ್ತೀನಿ. ಮುಂಭಾಗದಲ್ಲಿ ಗಾರ್ಡನ್ ಅನ್ನು ಮಾಡಿದ್ದಾರೆ, ಬಹಳ ಸುಂದರವಾಗಿ ಮೇಂಟೈನ್ ಮಾಡಿದ್ದಾರೆ. ದೇವಾಲಯದ ಮುಂದೆ ಫೌಂಟೇನ್ ಅನ್ನು ಮಾಡಿದ್ದಾರೆ. ಆ ಕಡೆ ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳು ಹಳೆಯದಷ್ಟು ಚೆನ್ನಕೇಶವ ದೇವಾಲಯ ಕೂಡ ಇದೆ. ನಾವು ಬೇಲೂರಲ್ಲಿ ನೋಡ್ತೀವಲ್ಲ ಚೆನ್ನಕೇಶವ, ಅದು ಇಲ್ಲೇ ಕೂಡ ಇದೆ. ಹಾಗೆ ದೇವಾಲಯವನ್ನು ಒಂದು ತಂಬೂರಿ ಸಂಪೂರ್ಣ ಫ್ರಂಟಿಂದ ಹಾಗೆ ಬ್ಯಾಕಿಂದ ಎರಡೂ ಕಡೆಯಿಂದ ತಂಬೂರಿ ಆಕಾರದಲ್ಲಿ ಮಾಡಿದ್ದಾರೆ. ಒಂದು ಕಡೆಯಿಂದ ಎಂಟ್ರಿ ಕೊಟ್ಟರೆ ಒಂದು ಗೋಳಾಕಾರದ ಶೈಲಿಯಲ್ಲಿದೆ. ಒಳಗಡೆ ಹೋಗ್ತಿದ್ದಂಗೆ ನಮಗೆ ಅಲ್ಲಿ ಸಂಗೀತದ ದೇವರು, ಸಂಗೀತವೇ ದೇವರು ಅಂತಿರುವಂಥ ದೇವಾಲಯ ನೋಡ್ತಾ ಇದ್ದೀರಲ್ಲ ತಾವೀಗ. ಇದು ಸಂಗೀತಕ್ಕೆ ಹೆಸರಾದಂತಹ, ಸಂಗೀತದಲ್ಲಿ ಮಹಾನ್ ಸಾಧನೆ ಮಾಡಿದಂತಹ ಯಾರು ಇವರು, ವಾದಿರಾಜರು, ಕನಕದಾಸರು, ಪುರಂದರದಾಸರು, ಇಂತಹ ಸಾಧಕರಿಗೋಸ್ಕರವೇ ಮೀಸಲಾಗಿಟ್ಟಂತಹ ಒಂದು ದೇವಾಲಯ. ಭಾಳ ಅದ್ಭುತವಾಗಿ, ಭಾಳ ಸುಂದರ ಕಲ್ಪನೆಯೊಂದಿಗೆ ಭಾಳ ಕಡಿಮೆ ಜಾಗದಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಾವಿಲ್ಲಿ ಬಂದಿದ್ದೀವಿ ನೋಡಿ. ಇಲ್ಲಿ ಪೆಟ್ಟಿಗೆಗಳು ಇಟ್ಟಿದ್ದಾರೆ. ಇದ್ರದ್ದು ವಿಶೇಷತೆ ಏನು ಅಂತ ಗೊತ್ತಿಲ್ಲ. ಇಲ್ಲಿ ಅರ್ಚಕರು ಬಂದರೆ ಅವ್ರ ಹತ್ರ ಮಾಹಿತಿ ಕೊಡಿಸ್ತೀನಿ ನಾನು ನಿಮಗೆ. ನೋಡಿ ಇಲ್ಲಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ ಅಂತಂದರೆ, ನಾನು ಈ ಮೊದಲು ಕೂಡ ಒಂದ್ಸಲ ನನ್ನ ಸ್ನೇಹಿತರು ಯೋಗಿ ಮತ್ತು ವೇಣು ಜೊತೆ ಬಂದಿದ್ದೆ. ಬನ್ನಿ, ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ. ಹೊರಗಡೆ ಎಲ್ಲ ಹೇಗಿದೆ ನೋಡಿ. ಇಲ್ಲಿ ಹೊರಗಡೆ ದೇವಾಲಯದ ಹೊರಭಾಗದಲ್ಲಿ ತುಂಬ ಸಾಧಕರು, ಒಳಭಾಗದಲ್ಲಿ ಸಾಧಕರ ಚ ಮೂರ್ತಿಗಳನ್ನ ಅಲ್ಲಲ್ಲೇ ಇಟ್ಟಿದ್ದಾರೆ. ಕರ್ನಾಟಕ ಕಲಾವಿದರು, ಕರ್ನಾಟಕ ಕಲಾದೇವಿಗೆ ಸೇವೆ ಮಾಡಿರುವಂತಹ ಸಾಧಕರು ಯಾರ್ಯಾರಿದ್ದಾರೆ ನೋಡಿ. ಇಲ್ಲಿ ವಾದಿರಾಜರು, ಪುರಂದರದಾಸರು, ಹಾಂ, ಈ ಪೆಟ್ಟಿಗೆಗಳ ಬಗ್ಗೆ ಅರ್ಚಕರು ಹೇಳಿದ್ರು. ನಾನು ಅರ್ಚಕರು ಮಾತಾಡಿರೋದನ್ನ ನಿಮಗೆ ಹಾಕೊಡ್ತೀನಿ. ಈ ಪೆಟ್ಟಿಗೆಗಳ ಮೇಲೆ ಕೈ ಇಟ್ಟರೆ ಆಯಾ ಸಂಗೀತಗಾರರ ಮಾಹಿತಿ ದೊರೆಯುತ್ತಂತೆ. ಇಲ್ಲಿ ಮ ಪ್ರಮುಖವಾಗಿ ಈ ಊರಿಂದ ಬಂದಿರುವಂಥ ಕೆಲವು ಸಂಗೀತಗಾರರಂದರೆ R S Keshavamurthy, R K Ramanathan, R K Srikantan, R K Srinivasa Murthy, R K Suryanarayan, R N Thyagarajan, R N Taranathan, R K Raghavan, R K Prakash, R K Padmanabh, R S Ramakant, R K Prasannakumar, R K Krishnashastri, ಹಾಗೆ ಆರ್ ಶ್ಯಾಮಶಾಸ್ತ್ರಿ, ಇನ್ನೂ ಹತ್ತು ಹಲವು ನೂರಾರು ಜನರ ಹೆಸರುಗಳು ಬರುತ್ತೆ. ಶ್ಯಾಮಶಾಸ್ತ್ರಿಗಳು ಸಂಸ್ಕೃತ ವಿದ್ವಾಂಸರು, ಹಾಗೆ ಅರ್ಥ ಕಳೆದು ಹೋಗಿರುವಂಥ ಅರ್ಥಶಾಸ್ತ್ರದ ಪ್ರ ಹಸ್ತಪ್ರತಿಯನ್ನು ಕಂಡುಹಿಡಿದಂಥ ಮಹಾನ್ ಕಲಾವಿದರು, ಅಂದರೆ ಸಂಗೀತಗಾರರು. ನೋಡಿ, ಇದು ದೇವಾಲಯದ ಹಿಂಭಾಗ ಗೋಳಾಕಾರವಾಗಿದೆ ಅಂತ ಹೇಳಿದ್ನಲ್ಲ, ತಂಬೂರಿ ಆಕಾರದಲ್ಲಿರುವಂಥದ್ದು. ಬನ್ನಿ, ಅರ್ಚಕರು ಬಂದಿದ್ದಾರೆ, ಅರ್ಚಕರು ಮಾತಾಡ್ಸೋಣ, ಒಳಗಡೆ ಏನು ಹೇಳ್ತಾರೆ ನೋಡೋಣ. ಸರ್ ಒಂದು ನಿಮಿಷ. ಹಾಂ, ಇವಾಗ
ಏನಪ್ಪ ವಿಶೇಷ ಅಂದರೆ ತುಂಬ ಜನ ಸಂಗೀತ ವಿದ್ವಾಂಸರುಗಳಿದ್ದಂಥ ಊರಿದು.
ಹಾಂ,
ನನ್ನ ಮನೆಯಲ್ಲೂ ಸಂಗೀತಗಾರರು, ನೂರ ಅರವತ್ನಾಲ್ಕಕ್ಕಿಂತ ಹೆಚ್ಚಿನ ವಿದ್ವಾಂಸರಿದ್ದರು ಊರಲ್ಲಿ.
ಓಕೆ.
ಹಾಗಾಗಿ ಇದು ಸಂಗೀತ ಗ್ರಾಮ ಅಂತಲೇ ಕರೆಸ್ಕೊಳ್ಳುತ್ತೆ. ಇಲ್ಲಿ ವರ್ಷ ವರ್ಷ ಮ್ಯೂಸಿಕಲ್ ಫೆಸ್ಟಿವಲ್ ನಡೆಯುತ್ತೆ, ಸಂಗೀತೋತ್ಸವ ಅಂತೇಳಿ.
ಹ್ಞೂ
ಮೇ ತಿಂಗಳಲ್ಲಿ ತುಂಬ ಗ್ರ್ಯಾಂಡಾಗಿರುತ್ತೆ. ಇಷ್ಟು ವಿಶೇಷವುಳ್ಳ ಗ್ರಾಮದಲ್ಲಿ ದೇವರಿದೊಂದು ಕ್ಷೇತ್ರ ಮಾಡಿಸ್ಕೊಂಡಿದ್ದಾರೆ. ತಂಬೂರಿ ಆಕಾರದಲ್ಲಿ ಧ್ಯಾನ ಮಂದಿರ ಇರೋಂಥದ್ದು. ಸಪ್ತಸ್ವರಗಳಲ್ಲಿ ಉಚ್ಚಕೋಟಿ ವಿದ್ವಾಂಸರು, ಸಂಗೀತದಲ್ಲಿ ದೈವ ಸಾಕ್ಷಾತ್ಕಾರ ಕಂಡಿರೋರು ಪುರಂದರದಾಸರು, ವಾದಿರಾಜರು, ಕನಕದಾಸರು, ತ್ಯಾಗರಾಜರು, ದೀಕ್ಷಿತರು, ಶ್ಯಾಮಶಾಸ್ತ್ರಿ. ಸಾ ರೇ ಗ ಮ ಪ ದ ನಿ ಷಡ್ಜದಲ್ಲಿ ಸರಸ್ವತಿ.
ಪ
ಇಲ್ಲಿ ವಿಶೇಷಣೆ ಸಂಗೀತ, ಸಂಗೀತದಲ್ಲೇ ಪೂಜೆ, ಸಂಗೀತಕ್ಕೆ ಮೀಸಲಾದ ಕ್ಷೇತ್ರ.
ಓಕೆ, ಇದು ಯಾವ ಎಷ್ಟು ಟೈಮ್ ಆಗಿದೆ ಅದು ದೇವಸ್ಥಾನ ಇಲ್ಲಿ ಎಸ್ಟಾಬ್ಲಿಷ್ ಆಗಿ?
ಎರಡು ಸಾವಿರದ ಎಂಟರಲ್ಲಿ ಸ್ಥಾಪನೆ.
ಎರಡು ಸಾವಿರದ ಎಂಟರಲ್ಲಿ. ಆ ಕಡೆ ಇದೆಯಲ್ಲ ಆ ಟೆಂಪಲ್?
ಅದು ಸ್ವರಮಂಟಪ ಅಂತ.
ಹಾಂ, ಇವಾಗ ಐದು ವರ್ಷ ಅದು.
ಅದು ಇವಾಗ ಐದು ವರ್ಷ ಆಯಿತು. ಹನ್ನೆರಡು ಕಂಬಗಳಲ್ಲಿ ಹನ್ನೆರಡು ಸ್ವರಗಳು, ದ್ವಾದಶ ಸ್ವರಸ್ಥಾನಗಳು ಅಂತ ಬರುತ್ತೆ ಸಂಗೀತ ಪಾಠದಲ್ಲಿ.
ಓಕೆ. ಹಾಂ,
ಇಡೀ ಸಂಗೀತ ಅಷ್ಟರೊಳಗಡೆನೇ ಇರೋದು. ಆ ಸ್ವರಗಳು ಕಲ್ಲಿನ ಮಂಟಪದಲ್ಲಿ ರಚನೆ ಇರುತ್ತೆ.
ಓಕೆ. ಅದು ನೋಡಿದರೆ ಹಳೆ ಕಾಲದ್ದು, ನಮ್ಮ ಹೊಯ್ಸಳರ ಕಾಲದ ಥರ.
ಆ ಥರ ಮೌಲ್ಡ್ ಥರ ಹಾಕಿ ಆ ಥರ ಮಾಡೋದು.
ಅದೇ ಥರ ನಾನು ಅದು ಹಳೇದಿರಬೇಕು ಇಲ್ಲಿ.
ಒಂದೊಂದು ಕಂಬ ನುಡಿಸ್ತಾ ಇದ್ರು, ಒಂದೊಂದು ಕಂಬದಲ್ಲಿ ಒಂದೊಂದು ಸ್ವರಗಳು ಬರುತ್ತೆ.
ಹಾಂ, ಓಕೆ. ಹಂಪಿನಲ್ಲಿ ಏನೋ ಇದೆ ಒಂದು.
ಹೌದು.
Okay, thank you.
ಇಲ್ಲಿ ವಿಶೇಷಣೆ ಸಂಗೀತ, ಸಂಗೀತದಲ್ಲೇ ಪೂಜೆ.
ಕೈ ಇಟ್ಟರೆ ಓಕೆ, ಚೆಕ್ ಮಾಡು.
ಕೈ ಇಟ್ಟರೆ ಆ ದಾಸರ ಬಗ್ಗೆ ಮಾಹಿತಿ ಬರುತ್ತೆ.
ನಾನು ಆವಾಗಲೇ ನೋಡಿದೆ, ಅದ್ರದ್ದು ಏನು ಅಂತ ಗೊತ್ತಾಗಲಿಲ್ಲ ಅದು. ಓ, ಆನ್ ಮಾಡ್ಬೇಕಂತ. ಓ
ಶ್ಯಾಮಶಾಸ್ತ್ರಿಗಳು ಸಾವಿರದ ಏಳ್ನೂರ ಅರವತ್ತೆರಡರಲ್ಲಿ ತಿರುವಾರೂರಿನಲ್ಲಿ ಜನಿಸಿದರು.
ವಾವ್.
ತಂದೆ ವಿಶ್ವನಾಥ ಅಯ್ಯರ್, ತಾಯಿ ವೆಂಗಲಕ್ಷ್ಮಿ. ಇವರ ಪೂರ್ವ ನಾಮಧೇಯ ವೆಂಕಟಸುಬ್ರಹ್ಮಣ್ಯಂ. ಸಂಗೀತ ಸ್ವಾಮಿ ಎಂಬ ಸನ್ಯಾಸಿ ಇವರ ಸಂಗೀತ ಗುರುಗಳು.
ಇವರ ತಂದೆ ಮಗನ ಸಂಗೀತದ ಪ್ರೌಢ ವಿದ್ಯಾಭ್ಯಾಸಕ್ಕಾಗಿ ತಂಜಾವೂರಿಗೆ ಬಂದು ನೆಲೆಸಿದರು. ಅಲ್ಲಿ ಆಸ್ಥಾನ ವಿದ್ವಾಂಸರಾಗಿದ್ದ ಪಚಿವಲಿಯಂ ಆದಿಯಪ್ಪಯ್ಯನವರಲ್ಲಿ ಇವರಿಗೆ ಮಾರ್ಗದರ್ಶನ ದೊರೆತು ಮುಂದೆ ಸತತ ಅಭ್ಯಾಸ ಬಲದಿಂದ ಹಾಗೂ ಕಾಮಾಕ್ಷಿ ಅನುಗ್ರಹದಿಂದ ಮಹಾನ್ ವಿದ್ವಾಂಸರಾದರು ಶ್ಯಾಮಶಾಸ್ತ್ರಿಗಳು. ತಂಜಾವೂರಿನ ಬಂಗಾರು ಕಾಮಾಕ್ಷಿ ದೇವಸ್ಥಾನದಲ್ಲಿ ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಿದ್ದವರು ನಮ್ಮ ಶ್ಯಾಮಶಾಸ್ತ್ರಿಗಳು. ಇವರು ರಚಿಸಿದ ಕೃತಿಗಳು ಅಷ್ಟಾಗಿ ಲಭ್ಯವಾಗಿಲ್ಲದಿದ್ದರೂ ಲಭ್ಯವಾಗಿರುವ ಎಲ್ಲ ಕೃತಿಗಳು ಅಣಿಮುತ್ತುಗಳೇ. ವಿಶೇಷವಾಗಿ ಇವರು ರಚನೆ ಮಾಡಿರತಕ್ಕಂತಹ ಮೂರು ಸ್ವರಗತಿಗಳು, ಅಂದರೆ ಭೈರವಿ, ತೋಡಿ, ಯದುಕುಲ ಕಾಂಬೋದಿಯಲ್ಲಿ ರಚಿಸಿರುವಂತಹ ಈ ಕೃತಿಗಳು ಇಂದಿಗೂ ಬಹಳ ಪ್ರಸಿದ್ಧ ಹಾಗೂ ಹೃದಯ ಸ್ಪರ್ಶಿ. ಶಾಸ್ತ್ರಿಗಳ ಮಟ್ಟ ಎಷ್ಟು ದೊಡ್ಡದು ಎಂದರೆ ಅವರ ಗುರುಗಳೇ ಇವರನ್ನ ಶ್ಯಾಮಶಾಸ್ತ್ರಿಗಳು ಸಾಕ್ಷಾತ್ ಕಾಮಾಕ್ಷಿಯೇ ಎಂದು ಹೇಳುತ್ತಿದ್ದರು. ಹಾಗಾಗಿ ಸಂಗೀತ ಪ್ರಪಂಚದ ಮಹಾನ್ ಸಂಗೀತ ವಿದ್ವಾಂಸ, ಮಹಾನ್ ಸಾವಿರದ ಏಳ್ನೂರ ಅರವತ್ತೇಳರಲ್ಲಿ ತಿರುವಾರೂರಿನಲ್ಲಿ ರಾಮಬ್ರಹ್ಮ ಮತ್ತು ಸೀತಮ್ಮ ಎಂಬ ದಂಪತಿಗಳಿಗೆ ಜನಿಸಿದವರೇ ನಮ್ಮ ಸದ್ಗುರು ಶ್ರೀ ತ್ಯಾಗರಾಜರು. ಕರ್ನಾಟಕ ಸಂಗೀತ ಪ್ರಪಂಚದ ವಾಲ್ಮೀಕಿ ಎಂದೇ ಪ್ರಖ್ಯಾತರಾದವರು. ಕರ್ನಾಟಕ ಸಂಗೀತದ ಶಾಸ್ತ್ರ ಪ್ರಯೋಗಗಳಿಗೆ ಹೊಸ ತಿರುವು ಕೊಟ್ಟ ರಾಮಭಕ್ತ. ಹಲವಾರು ಹೊಸ ರಾಗಗಳನ್ನು ಸೃಷ್ಟಿಸಿ ಕೃತಿಗಳನ್ನು ರಚಿಸಿ ಸಂಗೀತವೇ ರಾಮ, ರಾಮನೇ ಸಂಗೀತ ಎಂಬ ಸಿದ್ಧಾಂತವನ್ನು ಪ್ರಚಾರಕ್ಕೆ ತಂದ ದೈವಿಕ ಪುರುಷ ಸದ್ಗುರು ತ್ಯಾಗರಾಜರು. ಸಂಪತ್ತಿಗಾಗಿ ಬದುಕದೆ ಸಂಗೀತಕ್ಕಾಗಿ ಸರ್ವ ರೀತಿಯ ತ್ಯಾಗವನ್ನು ಮಾಡಿದ ಯೋಗಿ. ನಾದವೇ ಸತ್ಯ, ನಾದವೇ ನಿತ್ಯ ಎಂಬುದು ಇವರ. ಪುರಂದರದಾಸರು ಸಾವಿರದ ನಾನ್ನೂರ ಎಂಬತ್ನಾಲ್ಕರಲ್ಲಿ ಕರ್ನಾಟಕದ ತೀರ್ಥಹಳ್ಳಿ ತಾಲೂಕಿನ ಆರಗ ಗ್ರಾಮದಲ್ಲಿ ಜನಿಸಿದ ಪುರಂದರರ ಪೂರ್ವಾಶ್ರಮದ ಹೆಸರು ಸೀನಪ್ಪನಾಯಕ. ಚಿನ್ನ ಬೆಳ್ಳಿ ವಜ್ರ ವ್ಯಾಪಾರಿ, ಮಹಾಶ್ರೀಮಂತ, ನವಕೋಟಿ ನಾರಾಯಣ ಎನಿಸಿಕೊಂಡಿದ್ದವನು. ಮಹಾಲೋಭಿಯಾದರೂ ಸಂಗೀತ ಸಾಹಿತ್ಯದಲ್ಲಿ ಅಖಂಡ ಜ್ಞಾನ. ಪತ್ನಿ ಲಕ್ಷ್ಮೀಬಾಯಿ ಮಹಾಸಾಧ್ವಿ, ಮಹಾದೈವಭಕ್ತೆ. ನಲವತ್ತು ವರ್ಷಗಳ ವ್ಯಾಪಾರದಲ್ಲಿ ಮುಳುಗಿದ್ದ ಸೀನಪ್ಪನಾಯಕ ಒಂದೇ ಒಂದು ಘಟನೆಯಿಂದ ತನ್ನೆಲ್ಲ ಐಶ್ವರ್ಯವನ್ನು ದಾನ ಮಾಡಿ ಶ್ರೀ ಶ್ರೀ ವ್ಯಾಸತೀರ್ಥರಿಂದ ದಾಸದೀಕ್ಷೆ ಪಡೆದು ಪುರಂದರದಾಸ ಎಂಬ ಅಂಕಿತವನ್ನು ಪಡೆದು ಪುರಂದರದಾಸರಾದರು. ನಂತರ ಅವರಲ್ಲಿಯೇ ವಿದ್ಯಾಭ್ಯಾಸ ನಡೆಸಿ ಸಂಗೀತಶಾಸ್ತ್ರ, ವೇದೋಪನಿಷತ್ತುಗಳಲ್ಲಿ ಅಖಂಡ ಅಧ್ಯಯನವನ್ನು ಮಾಡಿ ಪಂಡಿತರಲ್ಲಿ ಪಂಡಿತರಾದರು. ನಂತರ ಕನ್ನಡದಲ್ಲಿ ನಾಲ್ಕು ಲಕ್ಷ ಎಪ್ಪತ್ತೈದು ಸಹಸ್ರ ಕನ್ನಡ ದೇವರನಾಮಗಳನ್ನು ರಚಿಸಿ ಕರೆಯಿತು. ಇಂತಹ ಮಹಾತ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಶ್ರೀಮಂತಗೊಳಿಸಿ ಸಾವಿರದ ಐನೂರ ಅರವತ್ನಾಲ್ಕರಲ್ಲಿ ಹಂಪಿಯಲ್ಲಿ ಭೌತಿಕ ದೇಹವನ್ನು ಬಿಟ್ಟು ಪುರಂದರ ವಿಠಲನಲ್ಲಿ ಐಕ್ಯರಾದರು. ಶ್ರೀ ಶಿವವಾಮ ಭಾಗನಿಲಯ ಶಿವವಾಮ ಭಾಗನಿಲಯ ಶ್ರೀರಾಜರಾಜಾರ್ಚಿತ.
ಬನ್ನಿ, ನಾವೀಗ ದ್ವಾದಶ ಸ್ವರ ಸ್ತಂಭ ಮಂಟಪ ಇರುವಂಥ ದೇವಾಲಯ ಇದು. ಈ ಕಡೆ ಇರುವಂಥ ವಿಶೇಷತೆ, ಇದರ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ, ಒಳಗೆ ಹೋಗಿ ನೋಡೋಣ. ಇಲ್ಲಿ ದ್ವಾದಶ ಸ್ತ ಸ್ತಂಭಗಳನ್ನು ಒಳಗಡೆ ಸ್ಥಾಪನೆ ಮಾಡಿದ್ದಾರೆ. ಹೊರಭಾಗದಲ್ಲಿ ಇದು ಮರದಲ್ಲಿ ಮಾಡಿರುವಂಥದ್ದು, ಅದಕ್ಕೆ ವುಡನ್ಗೆ ಸ್ಟೋನ್ ಟಚ್ ಬರೋ ರೀತಿ ಪೇಂಟಿಂಗ್ ಮಾಡಿದ್ದಾರೆ. ತುಂಬ ನೀಟಾಗಿ ಮಾಡಿದ್ದಾರೆ. ನೋಡಿ ಇಲ್ಲಿ ದ್ವಾದಶ ಅಂದರೆ ಹನ್ನೆರಡು ಕಂಬಗಳು, ಒಂದೊಂದು ನಾದವನ್ನು ಹೊರಹೊಮ್ಮಿಸುವಂಥ ಕಂಬಗಳನ್ನು ಇಲ್ಲಿ ಸಂಗೀತಕ್ಕೆ ಮುಡಿಪಾಗಿರುವಂತೆ ಆ ಸ್ತಂಭಗಳನ್ನು ನಿರ್ಮಾಣ ಮಾಡಿದ್ದಾರೆ. ಒಂದೊಂದು ಒಂದೊಂದು ಸೌಂಡನ್ನು ಕೊಡುತ್ತೆ. ಅಂದರೆ ಇಲ್ಲಿ ನೋಡಿ, ಇಲ್ಲಿ ಸಾ ರಿ ಗ ಮ ಪದ ನಿ ಸ ಅನ್ನೋದಕ್ಕೆ ಒಂದೊಂದು ಸಾ ಅಕ್ಷರಕ್ಕೆ, ಶ ರಿ ಒಂದು ಅಕ್ಷರಕ್ಕೆ ಏನೇನನ್ನು ಹೊರಹೊಮ್ಮಿಸುತ್ತೆ, ಅದು ಏನೇನನ್ನು ಸೂಚಿಸುತ್ತೆ ಅಂತ ನೋಡಿ.
ಹಾಂ, ಟಚ್ ಮಾಡ್ಕೊಂಡು ಜೋರಾಗಿ ಸೌಂಡ್ ಮಾಡಬೇಕು.
ಬನ್ನಿ, ಟಚ್ ಮಾಡಿ ನೋಡೋಣ.
ಹಾಂ, ಇನ್ನೊಂದು. ಹಾಂ, ಪ್ರತಿಯೊಂದು ಅದೇ ಡಿಫ್ರೆಂಟ್ ಸೌಂಡ್ ಇದೆ, ಕೇಳಿಸ್ತಿಲ್ಲ.
<laughs> ಸೌಂಡ್ ಬರ್ತಾ ಇದೆಯಾ? ಕೇಳಿಸ್ತಾ ಇದೆಯಾ ನಿಮಗೆ? ಕೇಳಿಸಲ್ಲ ಅನಿಸುತ್ತೆ ಮೇ ಬಿ. ಅದು ಜೋರಾಗಿ, ಸ್ವಲ್ಪ ಜೋರಾಗಿ ಸೌಂಡ್ ಮಾಡಬೇಕು.
ಹಾಲ್ಟ್ ಇರೋದ್ರಲ್ಲಿ. ಹಾಂ, ನೋಡೋದು ಚೆನ್ನಾಗಿ ಕೇಳಿಸ್ತಿದೆ.
ನಮಗೆ ಕೇಳಿಸ್ತಾ ಇದೆ, ನಿಮಗೆ ಕೇಳಿಸಲ್ಲ ಅಂದರೆ ಆಡಿಯೋ ಸ್ವಲ್ಪ ಸ್ವ ಜ್ವರ ಕೇಳಿಸಲ್ಲ. ಬನ್ನಿ ನಾವಿವಾಗ ಹೊರಗಡೆ ಹೋಗೋಣ. ಪಕ್ಕದಲ್ಲಿ ಚೆನ್ನಕೇಶವ ದೇವಾಲಯ ಇದೆ, ದೇವಾಲಯ ನೋಡಿಕೊಂಡು ಹೊರಡೋಣ. ಒಂದು ಇಲ್ಲಿ ಬರುವಂಥವ್ರು ಈ ಕಡೆ ಅರಕಲಗೂಡು ಭಾಗದಲ್ಲಿ ಬರುವಂಥವ್ರು ಇಲ್ಲಿ ಭೇಟಿ ಕೊಡ್ಬೋದು. ನೋಡಿ, ಚೆನ್ನಕೇಶವ ದೇವಾಲಯ ಸುಮಾರು ಸಾವಿರ ವರ್ಷಗಳಷ್ಟು ಹಳೆಯದಾದಂತಹ ದೇವಾಲಯ ಅಂತ ಹೇಳಲಾಗುತ್ತೆ. ಇಲ್ಲಿ ಸಂಗೀತಗಾರರು ಈ ದೇವಾಲಯವನ್ನು ತೊರಿಲಿಕ್ಕೆ ಕಾರಣ ಪ್ಲೇಗ್ ಅಂತಹ ಮಹಾಮಾರಿ ಬಂದಾದ ಕ ಸಮಯದಲ್ಲಿ ಈ ಊರನ್ನು ಬಿಟ್ಟು ಸಂಗೀತಗಾರರೆಲ್ಲ ಬೇರೆ ಹೊರಗಡೆ ಹೋದರು ಅನ್ನೋವಂಥ ಒಂದು ಮಾಹಿತಿ ಇದೆ. ನೋಡಿ, ಇಲ್ಲಿ ಸ ಬೇಲೂರಲ್ಲಿ ನಾವು ಚೆನ್ನಕೇಶವನ ದರ್ಶನ ಮಾಡ್ತೀವಲ್ವ, ಇಲ್ಲೂ ಕೂಡ ಹತ್ತಿರದಿಂದ ಆರಾಮಾಗಿ ನೋಡಬಹುದು. ಭಾಳ ಸುಂದರವಾಗಿ ಕಾಣುತ್ತೆ. ಚೆನ್ನಕೇಶವನ ದರ್ಶನ ಮಾಡ್ಕೊಂಡು ಬಿಡಿ ನೀವು ಕೂಡ. ಇಲ್ಲಿಗೆ ನಮ್ಮ ಇವತ್ತಿನ ಈ ಒಂದು ಸಂಗೀತ ಗ್ರಾಮದ ವೀಕ್ಷಣೆಯನ್ನು ಮುಗು ವೀಕ್ಷಕ ವಿವರಣೆಯನ್ನು ಮುಗಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಮಹಾನ್ ಸಂಗೀತಗಾರರ ಭಾವಚಿತ್ರಗಳನ್ನು ದೇವಾಲಯದ ಸುತ್ತ ಗೋಡೆಗಳಲ್ಲಿ ಅಂಟಿಸಿದ್ದಾರೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.